ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಹದಿನೆಂಟನೇ ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ಮತ್ತು ಎನ್ ಡಿ ಎ ಕ್ಯಾಂಡಿಡೇಟ್ ಅಂತೇಳಿ ಈಗಾಗಲೇ ಮಲ್ಲೇಶ್ ಅವ್ರನ್ನ ಮಲ್ಲೇಶ್ ಬಾಬು ಅವ್ರನ್ನ ನಾವು ನೇಮಕ ಮಾಡಿದ್ದೇವೆ. ನಮ್ಮ ಬಿ ಜೆ ಪಿಯ ಮುಖಂಡರು ಅವರು ಅವ್ರ ಹತ್ರ ಕೂಡ ಚರ್ಚೆ ಮಾಡಿ, ಕುಮಾರಸ್ವಾಮಿ ಅವರು, ದೇವೇಗೌಡರು ಕೂಡ ಎಲ್ಲ ಒಟ್ಟಾಗಿ ಚರ್ಚೆ ಮಾಡಿ ಎನ್ ಡಿ ಎ ಕ್ಯಾಂಡಿಡೇಟನ್ನು ಮಲ್ಲೇಶ್ ಬಾಬು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೇವೆ. ಅದರಲ್ಲಿ ನಮ್ಮಲ್ಲಿ ಈಗಾಗಲೇ ಶ್ರೀನಾಥ್ ಅವರು ಹೇಳಿದ ಹಾಗೆ ನಿಸರ್ಗ ನಾರಾಯಣ ಸ್ವಾಮಿ ಮತ್ತು ಸಮೃದ್ಧಿ ಮಂಜುನಾಥ್ ಮತ್ತು ಮಲ್ಲೇಶ್ ಬಾಬು ಅವರು ಮೂರು ಜನ ಇದ್ದರು. ಆದರೆ ಅವರಿಬ್ಬರು ಕೂಡ ಮಲ್ಲೇಶ್ ಬಾಬು ಅವ್ರಿಗೆ, ಯಾಕೆಂದರೆ ಮಲ್ಲೇಶ್ ಬಾಬು ಅವರು ಅವರ ಕುಟುಂಬ ಮಂಗಮ್ಮ ಮುನ್ಸ್ವಾಮಿ ಅವರು ರಾಜಕಾರಣದಲ್ಲಿ ಮುಳುಗಿ ತೇಲಿ ಬಂದಿರತಕ್ಕಂಥ, ಅಂದರೆ ನಿರಂತರವಾಗಿ ರಾಜಕಾರಣದಲ್ಲಿರ್ತಕ್ಕಂಥವ್ರು. ಕಳೆದ ಎರಡು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತರಾಗಿದ್ದರು. ಇವೆಲ್ಲವನ್ನು ಕೂಡ ಈ ಬಾರಿ ಸೊ ಇಲ್ಲಿ ಮಲ್ಲೇಶ್ ಬಾಬು ಅವರನ್ನೇ ಅಭ್ಯರ್ಥಿ ಮಾಡಬೇಕು ಅಂತ, ಎನ್ ಡಿ ಎ ಕ್ಯಾಂಡಿಡೇಟ್ ಮಾಡಬೇಕು ಅಂತೇಳಿ ನಾವು ಒಕ್ಕೊರ್ಲಿಂದ ಇಡೀ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ನಮ್ಮ ಮುಖಂಡರಿರ್ಬೋದು, ಎಲ್ಲರೂ ಸೇರಿ ಒಮ್ಮತದಿಂದ ಮಲ್ಲೇಶ್ ಬಾಬು ಅವರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈಗ ಈಗ ಜಿಲ್ಲಾ ಕೇಂದ್ರದಲ್ಲಿ ಕೂಡ ಒಂದು ತಮ್ಮೆಲ್ಲರ ಮುಂದೆ ಕೂಡ ಇವತ್ತು ಮಲ್ಲೇಶ್ ಬಾಬು ಅವರು ಮತ್ತು ಎಲ್ಲ ಎಂಟು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ತೀರ್ಮಾನ ಮಾಡಿ ಒಂದು ಪತ್ರಿಕಾಗೋಷ್ಠಿ ನಡೆಸಬೇಕು ಅಂತೇಳಿ ನನಗೂ ಕೂಡ ತಿಳಿಸಿದರು. ಇಲ್ಲಿ ಯಾರ್ದು ಅಸಮಾಧಾನ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಮಲ್ಲೇಶ್ ಬಾಬು ಅವ್ರನ್ನೇ ಒಮ್ಮತವಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಈಗ ಮುಂದೆ ಇರ್ತಕ್ಕಂಥ ಈಗ ನಾವು ನಿನ್ನೆ ರಾತ್ರಿ ತೀರ್ಮಾನ ತಗೊಂಡ್ವಿ. ನನ್ನ ಕ್ಷೇತ್ರದಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಅಂದರೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಅರವತ್ತು ಮುಖಂಡರು, ಜೆ ಡಿ ಎಸ್ನ ಅರವತ್ತು ಮುಖಂಡರು ಒಂದು ಸಮನ್ವಯ ಸಭೆ ನಿನ್ನೆ ಏನು ರಾಜ್ಯ ಮಟ್ಟದಲ್ಲಿ ನಡೆಯಿತು. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಕೂಡ ಅಂಥ ಒಂದು ಸಮನ್ವಯ ಸಭೆಗಳನ್ನು ಮಾಡಿ ನಾವು ನಾಮಪತ್ರ ಸಲ್ಲಿಸಿದ ನಂತರ ಆನಂತರ ಎಲ್ಲ ಟೂರ್ ಪ್ರೋಗ್ರಾಮ್ ಹೇಗಿರಬೇಕು, ಏನಿರಬೇಕು ಅನ್ನುವಂಥ ಚರ್ಚೆಗಳನ್ನು ನಾಳೆ ಅಲ್ಲಿ ನಾವು ಮಾಡುವವರಿದ್ದೇವೆ. ಅದೇ ರೀತಿ ಜಿಲ್ಲಾ ಕೇಂದ್ರದಲ್ಲಿ ಕೂಡ ಈಗ ಶ್ರೀನಾಥ್ ಅವರು ಹೇಳಿದಾಗೆ ಇಲ್ಲಿ ಕೂಡ ಆ ಸಮನ್ವಯ ಸಭೆಗಳನ್ನು ಅಂದರೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಸೇರಿ ಯಾವ ರೀತಿ ಚುನಾವಣೆಗಳ ಪ್ರಕ್ರಿಯೆಗಳು ನಡೆಸಬೇಕು ಅನ್ನುವಂಥ ತೀರ್ಮಾನವನ್ನು ಇಲ್ಲೂ ಕೂಡ ಮಾಡ್ತಾರೆ. ನಾವು ತಾಲೂಕು ಮಟ್ಟದಲ್ಲಿ ಕೂಡ ನಾಳೆ ನಾವು ಕರೆದಿದ್ದೇವೆ.
ಇಲ್ಲ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ ಒಂದು.
ಮುಳುಬಾಗಿಲಲ್ಲಿ ಕೂಡ ಅಲ್ಲ ಅಲ್ಲ ಜಿಲ್ಲಾ ಮಟ್ಟದಲ್ಲೂ ನಡೆಯುತ್ತೆ ಮತ್ತು ನಾವು ತಾಲೂಕು ಮಟ್ಟದಲ್ಲಿ ಕೂಡ ಅದು ಸಮನ್ವಯ ಸಭೆಗಳಾಗಬೇಕು.
ಹ್ಞೂ, ಎಲ್ಲ.
ಹಾಗಾಗಿ ಎಲ್ಲ ತಾಲೂಕುಗಳು ಕೂಡ ಆ ಸಮನ್ವಯ ಸಭೆಗಳನ್ನು ಮಾಡಿಕೊಂಡು ನಾವು ಚುನಾವಣೆಗಳನ್ನು ಹೇಗೆ ನಡೆಸಬೇಕು ಅನ್ನುವಂಥ ತೀರ್ಮಾನಗಳನ್ನು ನಾವು ತಗೊಳ್ತೇವೆ. ಮತ್ತು ನಾಮಪತ್ರ ಸಲ್ಲಿಸಿದ ನಂತರ ಯಾವ ರೀತಿ ನಾವು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಮತ್ತು ಹಳ್ಳಿಗಳಿಗೆ ನಮ್ಗೆ ಎಷ್ಟು ಸಮಯ, ಹದಿನೈದು ಹದಿನಾರು ದಿವಸ ಏನು ಸಮಯ ಸಿಗುತ್ತೆ, ಈ ಹದಿನೈದು ಹದಿನಾರು ಸಮಯದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ನಾವು ಜನರ ಹತ್ರ ಹೋಗಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಈಗ ವಿರೋಧ ಪಕ್ಷದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಜಿದ್ದಾಜಿದ್ದಿ ನಡೀತಾ ಇತ್ತು ಟಿಕೆಟು, ಈ ಬಹುಶಃ ಇವತ್ತು ಈಗ ಸುದ್ದಿ ಬರ್ತಾ ಇದೆ, ರಮೇಶ್ ಕುಮಾರ್ ಟೀಮು ಇವತ್ತು ಮೇಲುಗೈ ಸಾಧಿಸಿದ್ದಾರೆ ಅನ್ನುವಂಥದ್ದು.
ಇಲ್ಲ, ಅನೌನ್ಸ್ ಅನೌನ್ಸ್ ಆಗಿದೆ ಕ್ಯಾಂಡಿಡೇಟ್.
ರಮೇಶ್ ಕುಮಾರ್ ಅವರ ತಂಡ ಇವತ್ತು ಮೇಲುಗೈ ಸಾಧಿಸಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಇವತ್ತು ಗೊತ್ತಾಗ್ತಾ ಇದೆ. ಆದರೆ ಯಾರಿಗಾದರೂ ಹಾಕ್ಕೊಂಡ್ಲಿ, ಆದರೆ ನಾವು ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದೇವೆ. ನಾಮಪತ್ರ ಸಲ್ಲಿಸಿದ ನಂತರ ಇನ್ನೂ ಹೆಚ್ಚಿನ ಚುರುಕಾಗಿ ಹಳ್ಳಿಗಳಿಗೆ, ಜನರ ಹತ್ರ, ಮತದಾರರ ಹತ್ರ ಹೋಗುವಂಥ ಕೆಲಸವನ್ನು ಮಾಡ್ತೇವೆ.